ವೀಕ್ಷಕರೇ, ಹೇಗಿದ್ದೀರಾ? ನಾವು ಭಾರತದಲ್ಲಿ ಜನವರಿ ಇಪ್ಪತ್ತಾರರಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಭಾರತದಲ್ಲಿ ಗಣೇಶ, ಗೌರಿ, ದೀಪಾವಳಿ, ರಂಜಾನ್, ಕ್ರಿಸ್ಮಸ್ ಹೀಗೆ ನಾನಾ ಹಬ್ಬಗಳನ್ನು ನಾನಾ ಮತಗಳ ಜನ ಸೇರಿ ಆಚರಣೆ ಮಾಡ್ತೀವಿ. ಹಾಗೆ ಇಡೀ ಭಾರತ ಮತಗಳನ್ನು ಮರೆತು ಆಚರಿಸಬೇಕಾದ ಹಬ್ಬಗಳೆಂದರೆ ಅದು ಸ್ವಾತಂತ್ರ್ಯದ ದಿನ, ಮತ್ತೊಂದು ಗಣರಾಜ್ಯೋತ್ಸವದ ದಿನ. ಜನವರಿ ಇಪ್ಪತ್ತಾರು ಭಾರತೀಯರ ಪಾಲಿಗೆ ಅದೊಂದು ಮಹತ್ವದ ದಿನ. ಏಕೆಂದರೆ ಹಲವಾರು ವರ್ಷಗಳ ಕಾಲ ಅದೆಷ್ಟೋ ದೇಶಪ್ರೇಮಿಗಳು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು. ಆ ಮಹಾನ್ ನಾಯಕರುಗಳ ಅವಿರತ ಹೋರಾಟದಿಂದ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಭಾರತಕ್ಕೆ ಸ್ವಾತಂತ್ರ್ಯ ಬಂದಿತು. ಆದರೆ ಸ್ವಾತಂತ್ರ್ಯ ಏನೋ ಬಂತು, ಭಾರತಕ್ಕೆ ತನ್ನದೇ ಆದ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಳ್ಳುವ ಪರಿಸ್ಥಿತಿಯು ಕೂಡ ಬಂದೊದಗಿತು. ಅಂದಿನ ರಾಷ್ಟ್ರಪತಿಗಳಾಗಿದ್ದ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಒಂದು ಸಮಿತಿನ ರಚನೆ ಮಾಡಲಾಯಿತು. ಆ ಕಮಿಟಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸೇರಿ ಮುಂತಾದವರುಗಳು ಕೂಡ ಇದ್ದರು. ಅವರೆಲ್ಲರ ಪ್ರಯತ್ನದಿಂದಾಗಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತಕ್ಕೆ ತನ್ನದೇ ಆದ ಒಂದು ಸಂವಿಧಾನ ಬಂದಂತಾಯಿತು. ಹಾಗಾಗಿ ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಗುತ್ತೆ. ಮತ್ತು ಎಲ್ಲ ಸಂವಿಧಾನಗಳಿಂದ ಭಾರತ ಸಂವಿಧಾನ ಅತ್ಯಂತ ವಿಶಾಲವಾದದ್ದು ಹಾಗೂ ಹೆಚ್ಚು ವಿವರಿಸಿದ ಸಂವಿಧಾನವಾಗಿದೆ. ಹಾಗೆ ನೋಡಿದರೆ ಕೆನಡಾದ ಸಂವಿಧಾನ ನೂರ ನಲವತ್ತೇಳು ಅನುಚ್ಛೇದಗಳನ್ನು ಒಳಗೊಂಡಿದ್ದರೆ, ಆಸ್ಟ್ರೇಲಿಯಾ ಸಂವಿಧಾನ ನೂರ ಇಪ್ಪತ್ತೆಂಟು ಅನುಚ್ಛೇದಗಳನ್ನು ಒಳಗೊಂಡಿದೆ. ಅಮೆರಿಕ ಸಂವಿಧಾನ ಕೇವಲ ಏಳು ಅನುಚ್ಛೇದಗಳನ್ನು ಒಳಗೊಂಡಿದೆ. ಆದರೆ ಭಾರತ ಸಂವಿಧಾನ ಮಾತ್ರ ಪ್ರಾರಂಭದಲ್ಲಿಯೇ ಮುನ್ನೂರ ತೊಂಬತ್ತೈದು ಅನುಚ್ಛೇದಗಳನ್ನು ಒಳಗೊಂಡಿತ್ತು. ಅವುಗಳನ್ನು ಇಪ್ಪತ್ತೆರಡು ಭಾಗಗಳಲ್ಲಿ ಒಂಬತ್ತು ಅನುಸೂಚಿಗಳಲ್ಲಿ ವಿಂಗಡಿಸಲಾಗಿತ್ತು. ಆದರೆ ಈಗ ಎಪ್ಪತ್ನಾಲ್ಕನೇ ತಿದ್ದುಪಡಿ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತೆರಡರ ನಂತರ ಅದು ನಾನ್ನೂರ ಐವತ್ತಕ್ಕೂ ಹೆಚ್ಚು ವಿಧಿಗಳನ್ನು ಹಾಗೂ ಇಪ್ಪತ್ತೈದು ಭಾಗಗಳನ್ನು ಹನ್ನೆರಡು ಅನುಸೂಚಿಗಳನ್ನು ಒಳಗೊಂಡಿದೆ. ಮತ್ತು ಸಂವಿಧಾನ ರಚನೆ ಮಾಡೋದಕ್ಕೆ ಅಂಬೇಡ್ಕರ್ ಹಾಗೂ ಅವರ ತಂಡ ತೆಗೆದುಕೊಂಡ ಸಮಯ ಬರೋಬ್ಬರಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು. ಇಷ್ಟು ದಿನಗಳ ಶ್ರಮದ ನಂತರ ನಮ್ಮ ಭಾರತಕ್ಕೊಂದು ಸಂವಿಧಾನ ಬಂದಿತ್ತು. ಮತ್ತು ಈ ಸಂವಿಧಾನವನ್ನು ಇಂಗ್ಲೀಷ್ ಹಾಗೂ ಹಿಂದಿ ಭಾಷೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಖುದ್ದಾಗಿ ತಮ್ಮ ಕೈಗಳಿಂದ ಬರೆದಿದ್ದಾರೆ. ಹಾಗೂ ಈ ಸಂವಿಧಾನ ಇಂದಿಗೂ ಕೂಡ ಲಿಖಿತ ರೂಪದಲ್ಲಿಯೇ ಇದೆ. ಈ ರೀತಿ ಲಿಖಿತ ರೂಪದಲ್ಲಿರುವ ಬೃಹತ್ ಸಂವಿಧಾನ ಎಂದರೆ ಅದು ನಮ್ಮ ಭಾರತ ಸಂವಿಧಾನ ಮಾತ್ರ.
ಹಾಗೂ ಜನವರಿ ಇಪ್ಪತ್ತಾರರಂದು ಈ ದೇಶವನ್ನು ಉದ್ದೇಶಿಸಿ, ಅಂದರೆ ಗಣರಾಜ್ಯೋತ್ಸವದ ದಿನ ರಾಷ್ಟ್ರಪತಿಗಳು ದೇಶವನ್ನು ಉದ್ದೇಶಿಸಿ ಮಾತನಾಡುವ ಅಧಿಕಾರ ರಾಷ್ಟ್ರಪತಿಗಳಿಗೆ ಮಾತ್ರ ಇದೆ ಎಂದು ಸಂವಿಧಾನದಲ್ಲಿ ಉಲ್ಲೇಖವಿದೆ. ಹಾಗೂ ಸ್ವತಂತ್ರ ದಿನದಂದು ದೇಶವನ್ನು ಉದ್ದೇಶಿಸಿ ಮಾತನಾಡುವ ಅಧಿಕಾರ ಪ್ರಧಾನಿಗೆ ಮಾತ್ರ ಇರುವುದು ಎಂದು ಸಂವಿಧಾನದಲ್ಲಿ ನಿಯಮ ಇದೆ. ಈ ರೀತಿ ಜನವರಿ ಇಪ್ಪತ್ತಾರರಂದು ನಮ್ಮ ಭಾರತ ಸಂವಿಧಾನವನ್ನು ಜಾರಿಗೊಳಿಸಿದ ದಿನ. ಆದ್ದರಿಂದ ಈ ಒಂದು ದಿನವನ್ನು ಗಣರಾಜ್ಯೋತ್ಸವ ದಿನವಾಗಿ ಆಚರಣೆ ಮಾಡಲಾಗುತ್ತೆ. ಇದಿಷ್ಟು ಗಣರಾಜ್ಯೋತ್ಸವದ ಬಗೆಗಿನ ಮಾಹಿತಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ ಒತ್ತೋದು ಕೂಡ ಮರಿಬೇಡಿ.